ಕೈಲಾಸದಲ್ಲೇ ಇರೋ ಹಂಗೆ ಫೀಲ್ ಆಗುತ್ತೆ ಅಂತ. ಸೊ ನಿಜ ಅದು ಖಂಡಿತ ಅದೇ ಥರ ಫೀಲಿಂಗಲ್ಲಿ ನಾವಿಲ್ಲಿ ಕೂತ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ಎಲ್ಲ ಆಗುತ್ತೆ ಸರ್.
ಅಂದರೆ ಶಿವನ ಮೇಲೆ ಬಿದ್ದಂಥ ಒಂದೊಂದು ಹನಿ ನೀರು ಸಹ ಅಮೃತ ಆಗುತ್ತೆ. ಆ ಅಮೃತಮಯವಾದಂತಹ ತೀರ್ಥದಿಂದ ಯಾರು ಬಂದಂತಹ ಭಕ್ತಾದಿಗಳು ತೀರ್ಥ ಸ್ನಾನ ಮಾಡ್ತಾರೆ, ಅವ್ರಿಗಿರ್ತಕ್ಕಂತಹ ಆರ್ಥಿಕ ಸಂಕಷ್ಟಗಳು ನಿವಾರಣೆ ಆಗತ್ತೆ.
ಎಷ್ಟೊಂದು ಜನ ಮದುವೆ ಆಗದೆ ಇರೋರು ಮದುವೆ ಆಗಿದೆ ಅಂತ ಹೇಳ್ತಾರೆ. ಮಕ್ಕಳಾಗಿಲ್ಲ ಅಂದವ್ರಿಗೆ ಮಕ್ಕಳಾಗಿದೆ. ಮತ್ತು ಕೆಲಸ ಸಿಗದೆ ಇರೋರ್ಗೆ ಕೆಲಸ ಸಿಕ್ಕಿದೆ. ಬಟ್ ಮೇಯ್ನ್ ಇಲ್ಲಿ ವೈಬ್ರೇಷನ್, ದೇವಸ್ಥಾನ ತುಂಬ ವೈಬ್ರೇಷನ್ ಇದೆ. ನೀವು ಇಲ್ಲೇ ಇರಬೇಕು, ಒಂದು ಸ್ವಲ್ಪ ಕೂತ್ಕೊಳ್ಳೋಣ ಅನಿಸುತ್ತೆ, ಎದ್ದೋಗೋಕೆ ಮನಸ್ಸು ಬರೋದಿಲ್ಲ.
ನಿಮ್ಮ ಕಷ್ಟಗಳು ಪರಿಹಾರ ಆಗಬೇಕು ಅಂದರೆ ದೇವರೇ ಇಲ್ಲಿ ಕರೆಸ್ಕೊಳ್ತಾನೆ ರೀ.
ಕೆಲವ್ರಿಗೆ ಆರೋಗ್ಯ ಸಮಸ್ಯೆ ಪರಿಹಾರ ಆಗಿದೆ, ಕೆಲವ್ರಿಗೆ ಹಣಕಾಸಿನ ಸಮಸ್ಯೆ ಪರಿಹಾರ ಆಗಿದೆ.
ಇದು ಸರ್ಪಯಾಗ ನಡೆದಂಥ ಸ್ಥಳ. ಇಲ್ಲಿ ಪ್ರತಿ ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷ ತ್ರಯೋದಶಿಯಲ್ಲಿ ತೀರ್ಥ ಸ್ನಾನ ಬಹಳ ವಿಶೇಷವಾಗಿರುತ್ತೆ. ಅಂದರೆ ಹಿಂದೆ ಆಕಾಶಗಂಗೆ ಶಿವನು ವಿಷ ಉಂಡಂಥ ಸಮಯದಲ್ಲಿ ಆಕಾಶಗಂಗೆ ಧಾರಾಕಾರವಾಗಿ ಶಿವನ ಮೇಲೆ ಹರಿದಂಥ ಸಮಯವನ್ನು ಪ್ರದೋಷ ಅಂತ ಕರಿತೀವಿ. ಈ ಪ್ರದೋಷದಲ್ಲಿ ಬಿದ್ದಂತಹ, ಅಂದರೆ ಶಿವನ ಮೇಲೆ ಬಿದ್ದಂಥ ಒಂದೊಂದು ಹನಿ ನೀರು ಸಹ ಅಮೃತ ಆಗುತ್ತೆ. ಆ ಅಮೃತಮಯವಾದಂತಹ ತೀರ್ಥದಿಂದ ಯಾರು ಬಂದಂಥ ಭಕ್ತಾದಿಗಳು ತೀರ್ಥ ಸ್ನಾನ ಮಾಡ್ತಾರೆ, ಅವ್ರಿಗಿರ್ತಕ್ಕಂತಹ ಆರ್ಥಿಕ ಸಂಕಷ್ಟಗಳು ನಿವಾರಣೆ ಆಗತ್ತೆ. ಅಂದರೆ ಸಾಲ ಮಾಡಿರ್ತಾರೆ, ಸಾಲ ಮಾಡಿದ್ಮೇಲೆ ಏನಾಗುತ್ತೆ ಅಂದರೆ ತೀರ್ಸೋದಕ್ಕೋಸ್ಕರವಾಗಿ ಸ್ವಲ್ಪ ಹಣ ಕೂಡಿಟ್ಕೊಂಡಿರ್ತಾರೆ. ಆ ಹಣ ಏನಾಗುತ್ತೆ ಅಂದರೆ ಅನವಶ್ಯಕವಾಗಿ ಬೇರೆ ಯಾರಿಗೋ ಮನೆಯಲ್ಲಿ ಅನಾರೋಗ್ಯ ಸಮಸ್ಯೆ ಬರೋದು, ಅಥವಾ ಇನ್ನೆಲ್ಲಾದರೂ ಗಾಡಿ ಕೆಟ್ಟೋಗುವಂಥದ್ದು, ಅಥವಾ ಬೇರೆ ಒಂದು ವೆಚ್ಚಕ್ಕೆ ಆ ಹಣ ಉಪಯೋಗ ಆಗಿ ಇವ್ರು ಕೊಡಬೇಕಾಗಿರುವಂಥ ಸಾಲ ಏನಾಗುತ್ತೆ ಅಂದರೆ ಮತ್ತಷ್ಟು ಜಾಸ್ತಿ ಆಗುವಂಥದ್ದಾಗತ್ತೆ. ಈ ರೀತಿಯಾದಂಥ ಋಣಬಾಧೆಗಳಿಗೆ ಅಥವಾ ಸಾಲ ಯಾರಾದರೂ ತೊಗೊಂಡಿರ್ತಾರೆ ಅಂದ್ಕೊಳ್ಳಿ, ಅವ್ರು ಸಾಲ ಕೊಡ್ತಾರಲ್ಲ ವಾಪಸ್ಸು, ಅಂತಹ ಸಂದರ್ಭದಲ್ಲಿ ಇಲ್ಲಿ ಬಂದು ತೀರ್ಥ ಸ್ನಾನ ಮಾಡೋದ್ರಿಂದ ಕೊಟ್ಟಿರುವಂಥ ಹಣ ವಾಪಸ್ಸು ಬರುವಂಥದ್ದಾಗತ್ತೆ, ಮಾಡಿರುವಂತಹ ಋಣಬಾಧೆಯಿಂದ ವಿಮುಕ್ತಿ ಆಗುವಂಥದ್ದು ಆಗತ್ತೆ. ಆದರೆ ಏನಾಗುತ್ತೆ ಅಂದರೆ ಮುಖ್ಯವಾಗಿ ತೀರ್ಥ ಸ್ನಾನ ಮಾಡೋದ್ರಿಂದ ದೇಹದಲ್ಲಿರ್ತಕ್ಕಂಥ ಸಂಪೂರ್ಣವಾದಂತಹ ಸೋಂಬೇರಿತನ ಅಂತ ಅನ್ನುವಂಥದ್ದು ಹೋಗುತ್ತೆ. ಅಂದರೆ ಒಂದು ಕೆಲಸ ಮಾಡುವಂಥವ್ನು ಮೂರು ಕೆಲಸ ಮಾಡ್ತಾನೆ. ಆ ಮೂರು ಕೆಲಸ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಹಣ ಸಂಪಾದನೆ ಆಗತ್ತೆ. ಆ ಹಣ ಸಂಪಾದನೆ ಆಗೋದ್ರಿಂದ ಸಾಲವನ್ನು ಬೇಗ ತೀರಿಸುವಂಥದ್ದಾಗತ್ತೆ. ಆಮೇಲೆ ಇಲ್ಲಿ ಅರ್ಧನಾರೀಶ್ವರ ಅಭಿಷೇಕ ಮಾಡುವಂಥದ್ದು ಸ್ವಾಮಿಗೆ ಪ್ರದೋಷ ಕಾಲದಲ್ಲಿ. ಆ ಅರ್ಧನಾರೀಶ್ವರ ಅಭಿಷೇಕದಲ್ಲಿ ಇಟ್ಟಂಥ ಕಂಕಣಗಳನ್ನು ಬಂದಂತಹ ಯಾರಿಗೆ ಮದುವೆ ಆಗಿಲ್ಲ ಅಂತ ಹುಡುಗನಿಗೆ, ಯಾರಿಗೆ ಇನ್ನೂ ಮದುವೆ ಆಗಿಲ್ಲ ಅಂತ ಹುಡುಗಿಗೆ ಕಂಕಣ ಕಟ್ತೀವಿ. ಅವರು 9 ಪ್ರದೋಷ ಬರೋ ಒಳಗಾಗಿ ತಮ್ಮ ಯಜಮಾನರ ಜೊತೆ ಬರ್ತಾರೆ ಇಲ್ಲಿಗೆ. ಒಂದು ಸಾವಿರಾರು ಲಗ್ನ ಪತ್ರಿಕೆಗಳಿದೆ ನಮ್ಮ ದೇವಸ್ಥಾನದಲ್ಲಿ. ಅಂಥವ್ರು 9 ಪ್ರದೋಷ ಬರೋ ಒಳಗಡೆ ಖಂಡಿತವಾಗ್ಲೂ ಅವ್ರಿಗೆ ಕಂಕಣ ಭಾಗ್ಯ ಆಗುವಂಥದ್ದಾಗತ್ತೆ. ಮತ್ತು 9 ಪ್ರದೋಷ ಕಾಲಗಳು ಸತಿಪತಿಗಳಿಗೆ ಇನ್ನೂ ಯಾರು ಮಕ್ಕಳಾಗಿಲ್ಲ, ಈಗೆಲ್ಲ IVF ಮತ್ತೊಂದು ಮಗದೊಂದು ಎಲ್ಲ ಹೋಗಿ ಅನಾರೋಗ್ಯ ಸಮಸ್ಯೆಗಳನ್ನ ತಂದುಕೊಳ್ತಾ ಇರ್ತಾರೆ. ಹೋಗಬೇಡಿ ಅಂತ ಅಲ್ಲ, ಹೋಗೋವಂಥ ಕಾರ್ಯ ಸಕ್ಸಸ್ ಆಗಬೇಕು ಅಂದರೆ ಇಲ್ಲಿ ಬಂದು ಆ ಭಗವಂತನಿಗೆ ಅಭಿಷೇಕ ಮಾಡಿರ್ತಕ್ಕಂಥ ಅನ್ನ, ಅನ್ನಂ ಪಿಂಡಂ ಬ್ರಹ್ಮಾಂಡಂ ಅಂತ ಹೇಳ್ತೀವಿ. ಆ ಅನ್ನಪ್ರಸಾದವನ್ನು ದಂಪತಿಗಳಿಬ್ಬರೂ ಸಹ ಇಲ್ಲಿ ಬನ್ನಿ ವೃಕ್ಷ ಇದೆ, ಆ ವೃಕ್ಷದ ಕೆಳಗಡೆ ಅನ್ನಪ್ರಸಾದ ಕೊಡ್ತೀವಿ. ಆ ಅನ್ನಪ್ರಸಾದವನ್ನ ಭಕ್ಷಣೆ ಮಾಡೋದ್ರಿಂದ ಖಂಡಿತವಾಗ್ಲೂ ಅವ್ರಿಗೆ ಸಂತಾನ ಭಾಗ್ಯ ಆಗುವಂಥದ್ದಾಗತ್ತೆ. ಮತ್ತೆ ದಾರಿದ್ರ್ಯವು ನಿವಾರಣೆ ಆಗುವಂಥದ್ದು ಸಾನ್ನಿಧ್ಯದ ಒಂದು ಬಹಳ ವಿಶೇಷವಾಗಿರುವಂಥದ್ದು. ಈ ದೇವಸ್ಥಾನಕ್ಕೆ ಬರಬೇಕಾದ್ರೆ ಯಲಹಂಕ ಬಂದು ಅಲ್ಲಿಂದ ಅಟ್ಟೂರು ಲೇಔಟ್ ಬಂದು ಅಲ್ಲಿ ಇಳ್ಕೊಂಡು ಅಟ್ಟೂರು ಗ್ರಾಮಕ್ಕೆ ಬರುವಂಥದ್ದಾಗತ್ತೆ. ಅಲ್ಲಿ ಆಟೋ ಸಿಗುತ್ತೆ ಅಥವಾ ಬಸ್ ಸಿಗುತ್ತೆ, ಅಥವಾ ನೀವು ವೆಹಿಕಲಲ್ಲಿ ಬರೋ ಹಾಗಿದ್ರೆ ನಾನು ಒಂದು ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ವಾಟ್ಸಪ್ಪಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ಸಾನ್ನಿಧ್ಯದ ವಿಶೇಷತೆಗಳು ಯಾವಾಗಿರುತ್ತೆ, ಸಾನ್ನಿಧ್ಯಕ್ಕೆ ಯಾವಾಗ ಬರಬೇಕು, ಯಾವ ಸಮಯದಲ್ಲಿ ಬರಬೇಕು, ಮತ್ತು ಇಲ್ಲಿ ನಾಡಿ ಜ್ಯೋತಿಷ್ಯ ಹೇಳುವಂಥದ್ದು ಪ್ರತಿ ಮಂಗಳವಾರ, ಶುಕ್ರವಾರ, ಭಾನುವಾರ. ಮುಂದಿನ ಭವಿಷ್ಯ ತಿಳ್ಕೊಳ್ಬೇಕು ಅಂತ ಹೇಳಿ ಮೀನರಾಶಿಯವರಿಗೆ ಇವಾಗ ಶನಿ ಪ್ರಾರಂಭ ಆಗಿದ್ದಾನೆ, ಶನಿ ಸ್ವಸ್ಥಾನದಲ್ಲಿದ್ದಾನೆ. ಹಾಗಾಗಿ ಅಂಥವರಿಗೆ ಮತ್ತು ಮೇಷ ಮತ್ತು ವೃಷಭ ರಾಶಿ ದ್ವಾದಶ ರಾಶಿಗಳಿಗಿರತಕ್ಕಂಥ ಫಲಾನುಫಲಗಳು ಏನು, ಮುಂದೆ ಯಾವ ರೀತಿಯಾದಂಥ ಪೂಜೆ ಪುನಸ್ಕಾರಗಳು ಅಥವಾ ಯಾವ ದೇವರ ಮೊರೆ ಹೋದರೆ ಅವರಿಗೆ ಸಂಕಷ್ಟಗಳಿಂದ ಪಾರಾಗ್ತಾರೆ ಅನ್ನುವಂಥ ಜ್ಯೋತಿಷ್ಯ ನಾಡಿ ನೋಡಿ ಹೇಳುವಂಥದ್ದು ಅದು ಬಹಳ ವಿಶೇಷವಾಗಿರುತ್ತೆ ಸಾನ್ನಿಧ್ಯದಲ್ಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಓಂ ನಮಃ ಶಿವಾಯ.